ಪ್ರತಿ ಜೋಕ್ಲಿಗಿಲ್ಲ ಆ ಮಣ್ಣಿಡ್ ಗೊಬ್ಬನ ಪಂಡ ಖುಷಿ. ದುಂಬುದ ನಮ್ಮ ಎಲ್ಲಿಪ್ಪುನಗ ಪುಲ್ಯಕಾಂಡ 5 ಗಂಟೆಗೆ ಲಕ್ಕದ ಪೊಡಿಗೆ ದತ್ತದ ಶಾಲೆಗೆ ಪೋತುನ ದಿನಕಲಿತ್ತ ನನಾತ್ ದಿನ ಕಂಬಳದ ಎರುಕಟ್ಟು ನಂಚಿನ ಇನೇ ಬಹುಶಃ ಇತ್ತದ 5 ವರ್ಷ 6 ವರ್ಷ ಪಿರಪ್ಪ ಕಂಬಳ ಉಂತುನ ಪೊರ್ತುಡು ಮಾತನ್ನ ಬೇಜಾರ್ಡಿತ್ತಾರೆ. ಇನೇ 250 280 ಜೊತೆ ಜೂನಿಯರ್ದ ಎರ್ಲು ಕಟ್ಟುವೆರಂದ್ ಬಂಡ ಆ ಎರ್ಲಿನ ಕಟ್ಟುನ ಎರ್ಲಿನ ಸಾಂಕುನ 4 ಜನ ರಿಕ್ಷಾದಗಲು ಒಟ್ಟುಗಾದ ಒಂದ್ ಜೊತೆ ಎರ್ಲಿನ ಸಾಂಕುನ ದಿನಕ್ಕೆ ನಮ್ಮ ಬತ್ತದ ಬಂಡ ಆ ಎರ್ಲಿನ ಸಾಂಕುನ ಪ್ರೀತಿನ ಮಾಡಂಡು ಒಂಜಿ ಪ್ರಾಣಿಗಳ ಒಂಜಿ ಮನುಷ್ಯಗಳ ಸಂಬಂಧ ಏತು ಪ್ರೀತಿ ಪನ್ನೇನು ನಮ್ಮ ಕಂಬಳನ ತೆರಿದ. ಬತ್ತನಂಚಿನ ಮಾತ ಬಿನ್ನೆರೆ ಈ ಕ್ರೀಡೆಡು ಭಾಗವಹಿಸಾರ ಬತ್ತನಂಚಿನ ಮಾತ ಇತ್ತನ ಜವಣೆರೆ ಈಗ ಮಾತ ಲೆತ್ತದು ಈ ಕೆಸರು ಒಂಜಿ ದಿನ ಈ ಒಂಜಿ ಕೂಟೋಡು ಪಾಲ್ಪಡವರಂಚಿನ ಲೆತ್ತನಂಚಿನ ಸಂಘಟಕರೆ. ಬಹುಶಃ ನಮ್ಮ ದುಂಬದ ದಿನ ಕೆಸರಡು 355 300 ದಿನ ಕೆಸರಡು ಇಪ್ಪದ ಮೂಜಿ ಬುಳೆ ಬುಳೆಪುನಂಚಿನ ನಮ್ಮ ತುಳುನಾಡು ಏನೇಲಿ ಸುಗ್ಗಿ ಕೊಳಕ್ಕೆ ಬುಳೆ ಈತನ ದಿನ ಕಲಿತ ಆನೆ ಉವೇನ ಮುನದ ಗ್ಯಾರಂಟಿ ಇಜ್ಜಿಂಡಲ್ಲ ಬದುಕುನ ಗ್ಯಾರಂಟಿ ಕೃಷಿ ಮಲ್ತದೆ. ಕೃಷಿಕ ಬಂದುಲು ಉಣಸಿಗೆ ಎಂಚಿನ ಅರಿಬೋಡ ಅವನ ಒಂಜಿ ವರ್ಷದ ಅರಿನ ತಯಾರು ಮಲ್ತಿರ್ನಂಡ ನಮ್ಮ ನೆಮ್ಮದಿ ಬದುಕುವ ಮನದ ಧೈರ್ಯ ನಮ್ಮ ಆನಿತ್ತಂದೆ. ಇನಿ ಕೆಸರ್ಡು ಒಂಜಿ ದಿನ ಅಂತ ದಿನಕ್ಕೆ ನಮ್ಮ ಬತ್ತದ ಚಂದ್ರಲೋಕವು ಪೋಪುನಂಚಿನ ವಿಜ್ಞಾನ ನಮ್ಮ ನಾಡು ಬತ್ತದ. ನಮ್ಮ ಉಣ್ಪುರಂಚಿನ ಅರಿ ರಾಗಿ ಗೋಧಿ ಎಂಚಿನ ಇತ್ತಂಡಲ್ಲ ಈ ಪುಣ್ಯದ ಮಣ್ಣಡೆ ಬುಳೆಯೋಡು ಗುಂಡ ಒವೇ ನಮ್ಮನದ ಡಾಕ್ಟರ್ ಇಂಜಿನಿಯರ್ನಾಗಲಿ ವಿಜ್ಞಾನನಾಗಲಿ ಅದು ಮಲ್ಪರ ಸಾಧ್ಯ ಇಜ್ಜಿ ನೆನ್ನ ತೀರನಾಗಲಿ ಕೃಷಿಕರು. ಬಹುಶಃ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯು ಮೇಲುನ್ ಪನ್ನಕ ಕೃಷಿಕ ಬಂಧುಲ್ನ ಈ ಒಂದು ತುಳುನಾಡದ ಮಣ್ಣದ ಗೊಬ್ಬನು ನಮ್ಮ ಲೋಹಿತ್ ಬಂಗೇರು. ಬಹುಶಃ ತಿಂಗಳಾಡಿ ಬಣ್ಣ ತಿಂಗಳದಾಡಿ ಬಣ್ಣ ದುಂಬುದ ಪುದರ್ ಪರೆಯವು ಆ ತಿಂಗಳ ಬೆಳಕು ಇತ್ತು ಲೆಕ್ಕನೆ ಒಂಜಿ ಸಂಪದ ಈ ಜಾಗದ ಈ ಕಂಬಳ ಅಂಚನೆ ಕೆಸರದ ಗೊಬ್ಬರನ್ನು ಮಂತೊಂದಿಲ್ಲಾರೆ. ಮಾತಾ ಜವನೇರು ಸೇರ್ಂದ ಆ ಪೊರ್ಲುದ ಒಂಜಿ ಕೂಟನ ಯಶಸ್ವಿ ಮಲ್ಪೊಲಿನ ಪೊನ್ನೈನ ಕರಿಣ ಬಹುಶಃ ತೋಪದ್ ಕೊಡ್ತಾರೆ. ಬಹುಶಃ ನೀರು ಬೂರಿನ ವ್ಯವಸ್ಥೆ ಪರೆಯವು, ಅಲ್ಪ ಅಲ್ಪ ಆ ಧ್ವಜ ಪಾರ್ದನ ವ್ಯವಸ್ಥೆ ಪರೆಯವು. ಬಹುಶಃ ನಮ್ಮ ತೆರೆದ ಲೆಕ್ಕ ಎತೋ ಲಕ್ಷ ವರ್ಷ ಪಿರಪ್ಪ ಆ ಧ್ವಜತ್ತ ಮಹತ್ವ ಇಂಚಿನ ಒಂದು ಪಂಡ ನಮ್ಮ ಭೂಮಿ ಇನ್ನು 24 ಗಂಟೆ ಒಂಜಿ ಸುತ್ತು ತಿರುಗುಡು. ಆನಿ ದಿನ ಭೂಮಿ ತಿರುಗುನ ಸ್ಪೀಡ್ ಆ ಧೂಳುಡು ಆ ಬಣ್ಣ ಇತ್ತನಿಗೆ ಅಂಚ ಆ ಧ್ವಜತ್ತ ಬಣ್ಣ ಆ ಕೇಸರಿ ಬಣ್ಣ ಅದೊಂಡು. ಓಂ ಪನ್ನಂಚಿನ ಶಬ್ದ ಬಹುಶಃ ಭೂಮಿ ತಿರುಗುನಾಗ ಬತ್ತನಂಚಿನ ಶಬ್ದ ಅಂತ ಪನ್ನ ಇನ್ನೆ ನಮ್ಮನ ಪುರಾತತ್ವ ಇಲಾಖೆ ಮತ್ತ ಅಧ್ಯಯನ ಮಲ್ಪನ ಪಂಪನ ನೆನಪು. ಬಹುಶಃ ಆ ಒಂಜಿ ಕೇಸರಿ ಧ್ವಜ ಪಾಡ್ದು ಆ ಕೆಸರದ ಕಂಬನಡೆ ಗೊಬ್ಬರ ಬತ್ತನಂಚಿನ ಮಾತಾ ಜವಣರಿಗಿಲ್ಲ ಒಂಜಿ ಸ್ಫೂರ್ತಿ ಆವಡು. ಆ ಕೆಸರ್ಡು ಒಂಜಿ ದಿನ ಅಂತ ಪನ್ನ ಬದಲು ಕೆಸರ್ಡು ನಮ್ಮ ದಿನ ಅಂತ ಬಂಡ ಬಾರಿ ಪೊರ್ಲ ಒಂದು ಪಂದು ಏನೋ ಅನಿಸಿಕೆ.
ಪ್ರತಿ ಜೋಕುಲಿಗೆಲ್ಲ ಆ ಮಣ್ಣಡು ಗೊಬ್ಬನ ಪಂಡ ಖುಷಿ. ದುಂಬುದ ನಮ್ಮ ಎಲ್ಲಿಪ್ಪುನಾಗ ಪುಲ್ಯಕಾಂಡ 5 ಗಂಟೆಗೆ ಲಕ್ಕದ ಪೊಡಿಗೆ ದತ್ತದ ಶಾಲೆಗೆ ಪೂತನ ದಿನಕಲಿತ್ತ. ಬಹುಶಃ ಇಟ್ಲೊಂಜಿ ಖುಷಿ ಉಂಡು. ನಮ್ಮ ಏಪ ಅಸಂತುಷ್ಟರಾದಿಪ್ಪುವನ್ನ అని ಪೂರ ಸಮಾಜ ತಿಳಿಪುಂಡಿಗೆ. ನಮ್ಮ ಸಂತುಷ್ಟರಾದ ಏಪ ಇಪ್ಪುವನ అని ಇಡೀ ಸಮಾಜ ನಮ್ಮನ್ನು ಗೌರವಿಸಬಡಿಗೆ. ಅಂಚ ನಮ್ಮನ ಸಂತೋಷ ಒಲ್ಪ ತಿಕ್ಕುಂಡ ಅಲ್ಪ ನಮ್ಮ ಭಾಗವಹಿಸಬಡು. ಏತು ಪ್ರೀತಿಡೆ ನಮ್ಮ ಲೆತ್ತದರ ಭಾರಿ ದೂರ ನಮಗೆ ಬರ್ತದ. ಬಹುಶಃ ಲೆಪ್ಪನ ಪ್ರೀತಿಗೆ ನೀ ಗೌರವ ಬೋಡು. ಅಂಚನೆ ನಿಗಲ ಮಾತ್ರಪ್ಪ ಈ ಒಂದು ಕೆಸರದ ಗೊಬ್ಬನ ತೂಪುನಂಚಿನ ಯೋಗಲ ಬೋಡು. ಅಂಚ ಯೋಗ ನಮಕ್ ದಿಕ್ಕದ ಈ ಒಂದು ಕೆಸರು ಒಂಜಿನ ಮಲ್ಪನಂಚಿನ ಈ ಗೊಬ್ಬು ಆ ಜೋಕಲಿಗೆ ಸ್ಫೂರ್ತಿ ಆವಡು. ನನಾತು ದಿನ ಕಂಬಳದ ಎರುಕಟ್ಟುನಂಚಿನ ಇನೇ ಬಹುಶಃ ಇತ್ತದ 5 ವರ್ಷ 6 ವರ್ಷ ಪಿರಪ್ಪ ಕಂಬಳ ಉಂತನ ಪೊರ್ತುಡು ಮಾತನ್ನ ಬೇಜಾರಿದ್ದಾರೆ. ಇನೇ 250 280 ಜೊತೆ ಜೂನಿಯರ್ದ ಎರ್ಲು ಕಟ್ಟುವಿರದ ಬಂಡ ಆ ಎರ್ಲಿನ ಕಟ್ಟುನ ಎರ್ಲಿನ ಸಾಂಕುನ 4 ಜನ ರಿಕ್ಷಾದಲ್ಲಿ ಒಟ್ಟುಗಾದ ಒಂದ್ ಜೊತೆ ಎರ್ಲಿನ ಸಾಂಕುನ ದಿನಕ್ಕೆ ನಮ್ಮ ಬತ್ತದ ಬಂಡ ಆ ಎರ್ಲಿನ ಸಾಂಕುನ ಪ್ರೀತಿನ ಮಾಡಂಡು. ಒಂಜಿ ಪ್ರಾಣಿಗಳ ಒಂಜಿ ಮನುಷ್ಯಗಳ ಸಂಬಂಧ ಏತು ಪ್ರೀತಿ ಪನ್ನೇನು ನಮ್ಮ ಕಂಬಳನ ತೆರಿದ. ಅಂಚಿನ ಈ ಬಾಲಯದಗಲ್ನ ಎರ್ಲು ನನಾತ ಯಶಸ್ವಿ ಆಡು. ಭಾಗವಹಿಸಬಿನ ಮಾತ ಎರ್ಲಿಗಿಲ್ಲ ಈ ಕೆಸರದ ದಿನತ್ತಾಯ್ತು ಗೆಂದ ರಾಯಿ ಜಿಂದಲ್ಲ ಮಾಂತೆರಿನ ಗೆಂದು ನಂಚಿನ ಹೃದಯ ಸ್ಪರ್ಶಿ ಓಟ ಕೂರ್ನಂಚಿನ ಎರ್ಲು ಬತ್ತದ. ಅಂಚ ಬತ್ತನಗಲಿಗೆ ಮಾತರಿಗಿಲ್ಲ ಶುಭಾಶಯ ಪಂಡೊಂದು ಈ ಒಂಜಿ ಕಾರ್ಯಕ್ರಮ ಯಶಸ್ವಿ ಆವಡೆ. ನನದ ದುಂಬುದ ಜವನರಿಗೆ ಈ ಕೆಸರದ ಆ ಗೊಬ್ಬು ಐತ ಜೊತೆ ಕೃಷಿ ಬದುಕುಗಳ ಒಂಜಿ ಮಾದರಿಯಾದ ದುಂಬುದ ದಿನಟ್ಟು ನಮ್ಮನ್ನು ಕೃಷಿಟ್ಟು ತೊಡಗಿಸುವ ನಂಚಿನಂಜಿ ಅವಕಾಶ ಭಗವಂತೆಲ್ಲ ಕೊರಡು ನಮ್ಮ ಮನಸ್ಸಲ್ಲ ನಮ್ಮ ಮನಸ್ಸಿಗೆ ಜೋಕುಲಿಗೆ ಬರಡೊಂದು ಪಂಡೊಂದು ಅವಕಾಶಕ್ಕೆ ವಂದಿಸದು ಭಾಗವಹಿಸೋರು ಬತ್ತನ ಮಾತರಿಗಿಲ್ಲ ಶುಭಾಶಯನ ಪಂಡೊಂದು ನಮ್ಮ ರಡ್ಡು ಪಾತ್ರ ಅಂತ. ಜೈ ತುಳುನಾಡು ಗೆಲ್ಗೆ.